psoriasis ನ ಒಂದು ಪರಿಹಾರ ಕ್ರಮವನ್ನು ನೋಡೋಣ. psoriasis ಬರಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣಗಳನ್ನು ನೋಡಿದ್ವಿ. ಮಾನಸಿಕ ಒತ್ತಡ ಆಗಿರ್ಬೋದು, ಅಜೀರ್ಣ ಮಲಬದ್ಧತೆ ಆಗಿರ್ಬೋದು. ಈ ಕಾರಣಗಳಿಗೆ ಮೂಲ ಕಾರಣಗಳು ಏನಂತ ಹೇಳಿದ್ರೆ ನಮ್ಮ ಜೀವನ ಪದ್ಧತಿ, ಆಹಾರ ಪದ್ಧತಿ ಸರಿ ಇಲ್ಲ. ಬೇಗ ಮಲಗೋದು, ಬೇಗ ಏಳೋದಿಲ್ಲ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿಂತಾ ಇದ್ದೇವೆ, ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡ್ತಾ ಇಲ್ಲ. ಮೂಲ ಕಾರಣಕ್ಕೆ ಪರಿಹಾರ ಅಂದರೆ ಶರೀರ ಡಿಟಾಕ್ಸ್ ಆಗಬೇಕು. psoriasis ಅನ್ನ ನಾವು ಗುಣಪಡಿಸ್ಕೊಳ್ಬಹುದು. ಕೇವಲ ಔಷಧಿಯಲ್ಲಿ ಮಾತ್ರ ಪರಿಹಾರ ಇರೋದಿಲ್ಲ. ರಕ್ತ ಶುದ್ಧಿ, ನಮ್ಮ ಸಪ್ತಧಾತುಗಳಲ್ಲಿ ಶುದ್ಧೀಕರಣ ಆಗ್ತದೆ. ಅದರಿಂದ ಇಂಥ psoriasis ಗಳು ಬರೋದಿಲ್ಲ. 100ಕ್ಕೆ ಪ್ರತಿಶತ 95% ಜನರಿಗೆ ಇದರ ಲಾಭ ಸಿಗ್ತದೆ. 5% ಜನರಿಗೆ ಏನೇ ಮಾಡಿದ್ರು ಅದು ಕಷ್ಟ ಆಗ್ತದೆ. ಯಾಕೆಂದ್ರೆ ಪೂರ್ವ ಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತೆ, ಹಿಂದಿನ ಜನ್ಮದ ಕರ್ಮಗಳು ಅವ್ರನ್ನ ಕಾಡ್ತಾ ಇರ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ psoriasis ನ ಒಂದು ಪರಿಹಾರ ಕ್ರಮವನ್ನು ನೋಡೋಣ, ಮನೆಮದ್ದುಗಳನ್ನು ನೋಡೋಣ. psoriasis ಬರಲಿಕ್ಕೆ ಅಜೀರ್ಣ, ಮಲಬದ್ಧತೆ ಹಾಗೂ ಈ psoriasis ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ನಮ್ಮ ಮಾನಸಿಕ ಒತ್ತಡಗಳು ಕೂಡ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ಬೋದು. psoriasis ಬರಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣಗಳನ್ನು ನೋಡಿದ್ವಿ. ಆ ಮಾನಸಿಕ ಒತ್ತಡ ಆಗಿರ್ಬೋದು, ಅಜೀರ್ಣ ಮಲಬದ್ಧತೆ ಆಗಿರ್ಬೋದು. ಈ ಕಾರಣಗಳಿಗೆ ಮೂಲ ಕಾರಣಗಳು ಏನಂತ ಹೇಳಿದ್ರೆ ನಮ್ಮ ಜೀವನ ಪದ್ಧತಿ, ಆಹಾರ ಪದ್ಧತಿ ಸರಿ ಇಲ್ಲ. ಬೇಗ ಮಲಗೋದು, ಬೇಗ ಏಳೋದಿಲ್ಲ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿಂತಾ ಇದ್ದೇವೆ, ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡ್ತಾ ಇಲ್ಲ. ಇದರಿಂದಾಗಿ ಪಿತ್ತದ ವಿಕಾರ, ವಾತದ ವಿಕಾರ, ಕಫಜ ವಿಕಾರಗಳು, ಕಫಜನ್ಯವಾಗಿ psoriasis ಬರ್ತದೆ, ಪಿತ್ತಜನ್ಯವಾಗಿ psoriasis ಬರ್ತದೆ, ವಾತಜನ್ಯವಾಗಿ psoriasis ಬರ್ತದೆ. ಹೀಗೆ ಆ ವಾತ ಪಿತ್ತ ಕಫಗಳ ಅಸಮತೋಲನದಿಂದ psoriasis ಬರ್ತದೆ. ಅದರಲ್ಲಿ ಮುಖ್ಯವಾಗಿ ಒಂದು ತುಂಬ ಕೀವು ರಕ್ತ ಸೋರ್ತಕ್ಕಂಥ ಒಂದು psoriasis, ಇನ್ನೊಂದು ಡ್ರೈ psoriasis. ಈ psoriasis ಅನ್ನ ನಾವು ಸರಿಪಡಿಸ್ಕೊಳ್ಬೇಕಂದ್ರೆ ಮೂಲ ಕಾರಣ ಸರಿಪಡಿಸ್ಕೊಳ್ಬೇಕು. ಅದಕ್ಕಾಗಿ ಮೂಲ ಕಾರಣಕ್ಕೆ ಪರಿಹಾರ ಅಂದರೆ ಶರೀರ ಡಿಟಾಕ್ಸ್ ಆಗಬೇಕು. ಶರೀರ ಮತ್ತು ಮೈಂಡ್ ಡಿಟಾಕ್ಸ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ ಶರೀರವನ್ನು ಡಿಟಾಕ್ಸ್ ಮಾಡೋದು ಆಯುರ್ವೇದ, ಮನಸ್ಸನ್ನು ಡಿಟಾಕ್ಸ್ ಮಾಡೋದು ಯೋಗ. ಶರೀರ ಶುದ್ಧೀಕರಣಕ್ಕೆ ಆಯುರ್ವೇದದ ಪಂಚಕರ್ಮ, ಮನಸ್ಸಿನ ಶುದ್ಧೀಕರಣಕ್ಕೆ ಯೋಗದ ಷಟ್ಕ್ರಿಯೆಗಳು, ಪ್ರಾಣಾಯಾಮಗಳು, ಧ್ಯಾನ, ಇವೆಲ್ಲವುಗಳನ್ನು ಮಾಡೋದು. ಅದಕ್ಕೆ ಯೋಗ ಮತ್ತು ಆಯುರ್ವೇದದಿಂದ, ಆಯುರ್ವೇದ ಪ್ರಯೋಗದಿಂದ psoriasis ಅನ್ನ ನಾವು ಗುಣಪಡಿಸ್ಕೊಳ್ಬಹುದು. ಪ್ರತಿಶತ 95%ನಷ್ಟು ಜನರಿಗೆ, 95% ಜನರಿಗೆ ಈ ಒಂದು psoriasis ಗುಣ ಆಗ್ತದೆ, ರಿವರ್ಸ್ ಆಗ್ತದೆ. ಆ ಒಂದು ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ ಏನ್ ಹೇಳ್ತಾರೆ, it's autoimmune disease, ಇದು ಗುಣ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಯೋಗದಲ್ಲಿ, ಆಯುರ್ವೇದದಲ್ಲಿ ನಾವು ಸರಿಯಾದ ಜೀವನ ಕ್ರಮವನ್ನು ನಡೆಸಿದ್ರೆ, ಯೋಗ ಆಯುರ್ವೇದ ಪದ್ಧತಿಯನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ psoriasis ಕಠಿಣ ರೋಗ ಅಲ್ಲ. ಇದನ್ನ ಜೀವನ ಪರ್ಯಂತ ಇಮ್ಯೂನ್ ಸಪ್ರೆಸ್ ಮಾಡೋ ಮೆಡಿಸಿನ್ಗಳನ್ನ ತಗೊಂಡು ಅದರಿಂದ ಕಿಡ್ನಿ ಸಮಸ್ಯೆ, ಹೃದಯ ಸಮಸ್ಯೆ, ಭಯಾನಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ, ಅಡ್ಡ ಪರಿಣಾಮಗಳಿಗೆ ನಾವು ತುತ್ತಾಗೋ ಅವಶ್ಯಕತೆ ಇಲ್ಲ. ಅಲ್ಲೇನ್ ಮಾಡ್ತಾರೆ, ಇದು ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ಇಮ್ಯುನಿಟಿಗೆ ಹುಚ್ಚಿಡಿದು ಬರ್ತಕ್ಕಂಥ ರೋಗ ಇದು. ಆ ಒಂದು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಏನ್ ಮಾಡ್ತಾರೆ, ಈ ಒಂದು ರೋಗವನ್ನು ನಿವಾರಣೆ ಮಾಡಲಿಕ್ಕೆ ಇಮ್ಯುನಿಟಿ ಹುಚ್ಚಿಡಿದಿರ್ತದಲ್ಲ ಅದನ್ನ ಸ್ವಚ್ಛ ಮಾಡೋದು ಬಿಟ್ಟು ಇಮ್ಯುನಿಟಿಯನ್ನ ಕ್ರಿಯಾಶೀಲಗೊಳಿಸಿ ಅದನ್ನ ಮತ್ತೆ ರೀಬ್ಯಾಲೆನ್ಸ್ ಮಾಡೋದನ್ನ ಬಿಟ್ಟು ಪುನರ್ ಕ್ರಿಯಾಶೀಲಗೊಳಿಸಿ ಆ ಇಮ್ಯುನಿಟಿಯ ಒಂದು ಅಸಮತೋಲನ ಸಮತೋಲನಕ್ಕೆ ತರೋದು ಬಿಟ್ಟು ಆ ಇಮ್ಯುನಿಟಿನ ಸಪ್ರೆಸ್ ಮಾಡೋ ಮೆಡಿಸನ್ ಕೊಡ್ತಾರಲ್ಲ, ಅದ್ರೇನಾಯ್ತು, ಒಬ್ಬ ಹುಚ್ಚ ವ್ಯಕ್ತಿಯನ್ನ ಹೊಡೆದು ಬಡದು ಇನ್ನಷ್ಟು ಅವನಿಗೆ ಹಿಂಸೆ ಕೊಟ್ಟಂಗಾಯ್ತು. ಅದರ ಬದಲಾಗಿ ಆ ಇಮ್ಯುನಿಟಿಗೆ ಬುದ್ಧಿ ಕಲಿಸುವ ಕೆಲಸ ಮಾಡಬೇಕಂದ್ರೆ ಯೋಗ ಆಯುರ್ವೇದದ ಒಂದು ನಿಯಮಗಳನ್ನ ನಾವು ಪಾಲನೆ ಮಾಡ್ತಾ ಆ ಚಿಕಿತ್ಸೆಗಳನ್ನ ನಾವು ಪಡ್ಕೊಳ್ತಾ ಹೋದ್ರೆ psoriasis ಅನ್ನ ನಾವು ಗುಣಪಡಿಸ್ಕೊಳ್ಬಹುದು. ಆದ್ರೆ ಇಲ್ಲೇನಿರ್ತದೆ, ಕೇವಲ ಔಷಧಿಯಲ್ಲಿ ಮಾತ್ರ ಪರಿಹಾರ ಇರೋದಿಲ್ಲ. ಔಷಧಿಯ ನಿಮ್ಮ ಪ್ರಯೋಗ, ಔಷಧಿಯ ಒಂದು ಉಪಯೋಗದ ಒಂದು ವ್ಯವಸ್ಥೆ, ಆಹಾರದ ಪಥ್ಯ, ಜೀವನ ಕ್ರಮ, ಇದನ್ನು ಸರಿಪಡಿಸ್ಕೊಂಡ್ರೆ ಮಾತ್ರ ಅದು ಆಯುರ್ವೇದ ಆಗ್ತದೆ, ಯೋಗ ಆಗ್ತದೆ. ಇಲ್ಲಾಂದ್ರೆ ಕೇವಲ ಔಷಧಿ ತೆಗೆದುಕೊಳ್ಳೋದ್ರಿಂದ ಆರೋಗ್ಯ ಸಿಗೋದಿಲ್ಲ. ಹೀಗೆ ಮಾಡ್ತಾ ಹೋದ್ರೆ psoriasis ಅನ್ನ ಗುಣಪಡಿಸ್ಕೋಬಹುದು. ಮತ್ತೆ ಸಣ್ಣ ಪ್ರಮಾಣದಲ್ಲಿ, ಕಡಿಮೆ ಪ್ರಮಾಣದಲ್ಲಿ ಇದೆ ಅಂದ್ರೆ ಅದನ್ನ ಮನೆ ಮದ್ದಿನಲ್ಲೇ ಸರಿಪಡಿಸ್ಕೊಳ್ಳೋ ಪ್ರಯತ್ನ ಮಾಡಬಹುದು. ಏನು ಅಂತ ಹೇಳಿದ್ರೆ, ತುಂಬಾ ಕಡಿಮೆ ಇದೆ psoriasis, ಸ್ವಲ್ಪ ಭಾಗದಲ್ಲಿದೆ ಅಂದ್ರೆ ಅಳಲೆಕಾಯಿ ಅಂತ ಬರುತ್ತೆ. ಅಳಲೆಕಾಯಿನ ನುಣ್ಣಗೆ ತೆಯ್ಬೇಕು. ಅದನ್ನ ತೆಯ್ದು ಯಾವ ಭಾಗದಲ್ಲಿ psoriasis ಆಗಿರ್ತದೆ ಅದಕ್ಕೆ ಲೇಪನ ಮಾಡೋದ್ರಿಂದ psoriasis ಗುಣ ಆಗ್ತದೆ. ಮತ್ತೆ ಶರೀರ ಶುದ್ಧೀಕರಣ ಬಹಳ ಮುಖ್ಯ. ಅದನ್ನು ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಒಂದು ಹರಳೆಣ್ಣೆಯನ್ನು ಸೇವಿಸ್ಬೋದು. ರಾತ್ರಿ ಮಲಗುವ ಸಂದರ್ಭದಲ್ಲಿ ಒಂದು 3-4 ಚಮಚ ಹರಳೆಣ್ಣೆಯನ್ನ ಬಿಸಿನೀರಿನಲ್ಲಿ ಹಾಕಿ ಕುಡಿದ್ರೆ ಶರೀರ ಸ್ವಚ್ಛ ಆಗ್ತದೆ. ಮತ್ತೆ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಹಸಿ ಶುಂಠಿ, 1 ಇಂಚ್ ಹಸಿ ಶುಂಠಿಯನ್ನು ಸೈಂಧವ ಲೋಣದಲ್ಲಿ ಅದ್ದಿ ಅದನ್ನು ಆಹಾರಕ್ಕಿಂತ 10-15 ನಿಮಿಷ ಮೊದಲು ಬಾಯಲ್ಲಿಟ್ಟು ಚಪ್ಪರಿಸಿ ಚಪ್ಪರಿಸಿ ಅಗದು ಅಗದನ್ನು ರಸ ಸೇವನೆ ಮಾಡೋದ್ರಿಂದ ಜಠರಾಗ್ನಿ ಉದ್ದೀಪನವಾಗಿ ನಮ್ಮ ರಕ್ತ ಶುದ್ಧೀಕರಣವಾಗಿ ಡೈಜೆಸ್ಟಿವ್ ಸಿಸ್ಟಮಿನ ಒಂದು ಅಸಮತೋಲನಗಳು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗಿ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಕ್ರಿಯಾಶೀಲವಾಗಿ ಅಜೀರ್ಣದ ಸಮಸ್ಯೆ ತೊಲಗುತ್ತೆ. ಜೀರ್ಣಶಕ್ತಿ ಪರಿಪೂರ್ಣವಾಗಿ ಗಟ್ಟಿಯಾದಾಗ ರಕ್ತ ಶುದ್ಧಿ, ನಮ್ಮ ಸಪ್ತಧಾತುಗಳಲ್ಲಿ ಶುದ್ಧೀಕರಣ ಆಗ್ತದೆ. ಅದರಿಂದ ಇಂಥ ಸೋರಿಯಾಸಿಸ್ಗಳು ಬರೋದಿಲ್ಲ. ಈ ಮೂಲವಾಗಿ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಒಂದು ಪರಿಹಾರವನ್ನು ಹೇಳಿದ್ರೆ, ಹಸಿ ಶುಂಠಿ ಜೀರ್ಣಾಂಗ ವ್ಯವಸ್ಥೆಗೆ, ಹರಳೆಣ್ಣೆ ಹೊಟ್ಟೆ ಶುದ್ಧೀಕರಣಕ್ಕೆ, ಮತ್ತೆ ಆ ಒಂದು ಅಳಲೆಕಾಯಿ ತೇದು ಹಚ್ಚೋದ್ರಿಂದ ಅದು ಎಕ್ಸ್ಟರ್ನಲ್ ಶಮನೌಷಧಿಯಾಗಿ ಕೆಲಸ ಮಾಡುತ್ತೆ. ಇದು ಕಡಿಮೆ ಪ್ರಮಾಣದಲ್ಲಿ ಏನಾದ್ರು ಇದ್ರೆ psoriasis ಇದಿಷ್ಟರಲ್ಲೇ ಅದು ಗುಣ ಆಗ್ತದೆ. ಇದನ್ನು ಎಷ್ಟು ದಿವಸ ಉಪಯೋಗ ಮಾಡಬೇಕಂದ್ರೆ ಮಿನಿಮಮ್ 3 ತಿಂಗಳಾದರೂ ಇದರ ಪ್ರಯೋಗವನ್ನು ಮಾಡೋದ್ರಿಂದ ಇದರ ಪರಿಪೂರ್ಣ ಲಾಭವನ್ನು ಪಡ್ಕೋಬಹುದು. ತುಂಬ ಹೆಚ್ಚಿಗೆ ಇದೆ psoriasis, ಮೈ ತುಂಬ ಇದೆ ಅಂದರೆ ಅದಕ್ಕೆ ಆಯುರ್ವೇದ ಔಷಧಿಗಳು, ಪಂಚಕರ್ಮ ಚಿಕಿತ್ಸೆ, ಯೋಗದ ಅಭ್ಯಾಸ ತುಂಬ ಅಗತ್ಯತೆ ಇದೆ. psoriasis ಬಗ್ಗೆ ಹೆದರೋ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. psoriasis ಬಗ್ಗೆ ಹೆದರೋ ಅವಶ್ಯಕತೆ ಇಲ್ಲ ಅಂತ ಹೇಳೋದಾದ್ರೆ ಅದನ್ನ ನಾನು ಸರಿ ಮಾಡ್ತೇನೆ ಅಂತಲ್ಲ, ಅದನ್ನ ನೀವೇ ಸರಿ ಮಾಡ್ಕೊಳ್ಬೇಕು. ಆ ಮಾರ್ಗದರ್ಶನವನ್ನು ಮಾಡ್ತೇವೆ. ಯಾಕಂದ್ರೆ ಮದುವೆ ಮಾಡಿಸಬಹುದೇ ಹೊರತು ಪುರುಷಾರ್ಥ ಕೊಡಲು ಸಾಧ್ಯವಿಲ್ಲ.
ನಿಮ್ಮ ರೋಗಕ್ಕೆ ಪರಿಪೂರ್ಣವಾಗಿ ಮಾರ್ಗದರ್ಶನ ಮಾಡ್ತೇವೆ, ಪರಿಹಾರ ಮಾರ್ಗದರ್ಶನ. ಅದನ್ನು ಮಾಡಿಕೊಂಡ್ರೆ ಸರಿ ಆಗ್ತದೆ. 100ಕ್ಕೆ ಪ್ರತಿಶತ 95% ಜನರಿಗೆ ಇದರ ಲಾಭ ಸಿಗ್ತದೆ. 5% ಜನರಿಗೆ ಏನೇ ಮಾಡಿದ್ರು ಅದು ಕಷ್ಟ ಆಗ್ತದೆ. ಯಾಕೆಂದ್ರೆ ಪೂರ್ವ ಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತೆ, ಹಿಂದಿನ ಜನ್ಮದ ಕರ್ಮಗಳು ಅವ್ರನ್ನ ಕಾಡ್ತಾ ಇರ್ತವೆ. ಅಟ್ಲೀಸ್ಟ್ 95% ಜನರನ್ನ, ಅಟ್ಲೀಸ್ಟ್ ಅಲ್ಲ ಅದು ಪರಿಪೂರ್ಣ 95 ಹೆಚ್ಚು ಪರ್ಸೆಂಟೇಜ್ ಜನರನ್ನ ನಾವು ಸರಿ ಮಾಡೋ ಒಂದು ವ್ಯವಸ್ಥೆ ಯೋಗದಲ್ಲಿ ಆಯುರ್ವೇದದಲ್ಲಿ ಇದೆ ಅಂತ ಹೇಳೋದಾದ್ರೆ ಅದನ್ನ ಬಳಸೋದ್ರ ಮೂಲಕ ನಾವು ಆರೋಗ್ಯಕರ ಜೀವನವನ್ನ ನಡೆಸಬಹುದು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.